ಪಾಯಿಂಟ್ ಹೇಳ್ತೀನಿ. ಮಧು ಮತ್ತೆ ನಾಟಕ ಮಾಡಬೇಕಾದ್ರೆ ಅಂತ ಹೇಳಿ ನಿರರ್ಗಳವಾಗಿ ಐದು ನಿಮಿಷಕ್ಕಿಂತ ಹೆಚ್ಚಿಗೆ ಮಾತಾಡೋದು ವಿತೌಟ್.
ಅಷ್ಟೇ ಸಾಕು, ಅಷ್ಟೇ ಸಾಕು, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಅದೊಂದು ಪಾಯಿಂಟ್ ಹೇಳ್ಬೇಕಾಗಿತ್ತು.
ಅದೇ ನಿನ್ನೆ ನಾಟಕ ಮಾಡಾದ್ಮೇಲೆ ಕಲ್ತಿರೋದು ಈಗ ಅದನ್ನೇ ಹೇಳ್ತಾ ಇದ್ದೀನಿ.
ನಮ್ಮ ಅಣ್ಣ ಕೆಲವು ವರ್ಷ ಹಿಂದೆ ಬಾಂಬೆನಲ್ಲಿ ಟ್ಯಾಕ್ಸಿ ಅಂತ ಇಲ್ಲೇನೋ ಹೋಗ್ತಾ ಇದ್ದಾನೆ. ಆ ಟ್ಯಾಕ್ಸಿ ಡ್ರೈವರ್ಗೆ ನಾನು ಒಳ್ಳೆ ಸೈಂಟಿಸ್ಟ್ ಆಗಬೇಕು, ಥಾಮಸ್ ಆಲ್ವಾ ಎಡಿಸನ್ ಥರ ಸೈಂಟಿಸ್ಟ್ ಅಲ್ಲ, ಇನ್ವೆಂಟರ್ ಆಗಬೇಕು ಅಂತ ಆಸೆ. ಬಟ್ ಏನು ಮಾಡ್ತೀರಾ, ಯೋಗ್ಯತೆ ಇದು ಇಲ್ಲ. ಅವನು ಟ್ಯಾಕ್ಸಿ ಡ್ರೈವರ್ ಆಗ್ತಾನೆ. ಅವನ ಅಭ್ಯಾಸ ಏನು, ಕೂತರಿಗೆಲ್ಲ ಸಾರ್ ನೋಡಿದ್ದೀರಾ, ಒಂದು ಎರಡು ತಂತಿ ಮಧ್ಯ ಟಂಗ್ಸ್ಟನ್ ವೈರು, ಈ ಕಡೆಯಿಂದ ಆ ಕಡೆ ಇನ್ನೂರ ಹತ್ತು ವೋಲ್ಟ್ ಇದು ಕರೆಂಟ್ ಬಿಟ್ಟ ಅಂದರೆ ಏನು ಸರ್ ಅದು? ಅವನು ಬಲ್ಬ್ ಬಗ್ಗೆನೇ ಎಲ್ಲರಿಗೂ ಹೇಳ್ತಿರ್ತಾನೆ. So I am that driver. ನಾನು ಹೇಳಿದ್ದು ಈ ನಾಟಕದ ವಿಷಯದ ಬಗ್ಗೆ ಆಗಲಿ, ಅದು ಹೇಗೆ ನಡೀತು ಅನ್ನೋದ್ರ ಬಗ್ಗೆ ಆಗಲಿ ನೀವೆಲ್ಲರೂ ಮಾತಾಡಿದ್ದೀರ. ಅದ್ರ ಬಗ್ಗೆ ನಾನೇನು ಹೇಳಲ್ಲ. ನಾನು ಹೇಳಬೇಕಾಗಿರೋದು ಎರಡು ಪಾಯಿಂಟ್ ಅಷ್ಟೇ. ಮೊದಲನೇದು as for the acting part of it goes, ಎರಡನೇದು ಸ್ಕ್ರಿಪ್ಟ್ ಬಗ್ಗೆ ಈಗೇನು ಡಿಸ್ಕಸ್ ಮಾಡ್ತಿದ್ದೀವಿ ಅದು. So I wouldn't be very formal in saying Ramesh ಸರ್ಗೆ ನಾನು ತುಂಬ ಆಭಾರಿಯಾಗಿರಬೇಕು. ಈ ಪಾತ್ರಕ್ಕಾಗಲಿ ಇನ್ನು ಯಾವುದೇ ಪಾತ್ರಗಳಿಗಾಗಲಿ, ನಾನು ಇವ್ರ ಕೈ ಕೆಳಗೆ ಮಾಡಿಸಿರೋ ಯಾವುದೇ ನಾಟಕಗಳಲ್ಲಿ ಯಾವ್ಯಾವ ಪಾತ್ರಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ನನ್ನನ್ನು ಅರ್ಹನಾಗಿದ್ದೀನಿ ಅಂತ ತಿಳ್ಕೊಂಡಿದ್ದು, ನನ್ನ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇಟ್ಟು ಆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ರಮೇಶ್ ಸರ್ಗೆ ತುಂಬ thanks. ಇದು ಯಾಕೆ ಅಂದರೆ ಸುಮಾರು ಏಳು ವರ್ಷ ಮುಂಚೆ ನನ್ನ ಅವರ ಪರಿಚಯ ಮೊದಲನೇ ದಿವಸ ಆದಾಗ ಯಾವ ತಾಯಿ ನಾಟಕದ ಯಾವುದೋ ಪ್ರಿಪ್ರೇಷನ್ ಮಾಡ್ತಿದ್ದಾಗ ಹಿಂಗೆ ಕೂತ್ಕೊಂಡಿದ್ದಾಗ ಹೀಗೆ ಒಂದ್ಸಲ ಆ್ಯಕ್ಟಿಂಗ್ ಮಾಡಬೇಕಾ ಅಂದರು. ಹ್ಞೂ ಸರ್, ಇಂಟ್ರೆಸ್ಟ್ ಇದೆ, stay with me, I will make you an actor. I have stayed with him so far. Acting ಬಗ್ಗೆ ಎರಡು ಎರಡೇ ಎರಡು ನನ್ನ ಅನಿಸಿಕೆಗಳನ್ನು ನಿಮ್ಗಳ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. Those who are in acting, those who want to come into acting, who will be also. ಈಗ ವರ್ಕ್ಶಾಪ್ಗಳಿಗೆ ಬಂದಿದ್ದೀರಾ, ರಿಹರ್ಸಲ್ಸ್ ನೋಡಿದ್ದೀರಾ, ಇದೆಲ್ಲ ಆಯಿತು. ನೋಡಿ, ಒಂದು ವಿಷಯ ಆವಾಗಲೇ ಆಲೋಚನೆ ಮಾಡಿ, ಆ್ಯಸ್ ಎ ಪ್ರೊಫೆಷನಲ್ ನೀವೆಲ್ಲರೂ ನಿಮ್ಮ ನಿಮ್ಮ ಲೆವೆಲಲ್ಲಿ professional. Even the youngest member Kitty, ಕಿಟ್ಟಿನೂ ಒಬ್ಬ ಪ್ರೊಫೆಷನಲ್. ಅವನು ಸ್ಕೂಲ್ಗೆ ಹೋಗ್ತಾ ಇರೋದು ಕಲಿಯೋದ್ರಿಂದ ಟೀಚರ್ಸ್ಗೂ ಅವನ ಸಹಪಾಠಿಗಳಿಗೂ ಅವ್ನು ಹೇಳ್ಕೊಡೋದು ತುಂಬ ಇರುತ್ತೆ. ಸೊ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ನಾವು ಬರ್ತೀವಿ, ಎರಡೂವರೆ ಗಂಟೆ ರಿಹರ್ಸಲ್ ಮಾಡ್ತೀವಿ, ಇಲ್ಲಿ ನಿಂತ್ಕೋತೀವಿ, ಅಲ್ಲಿ ನಿಂತ್ಕೋತೀವಿ, ಡೈಲಾಗ್ ಪ್ಲೇ ಮಾಡ್ಕೋತೀವಿ. ಹೌದು, ಡೈರೆಕ್ಟ್ರಿಗೆ ಏನು ಹೆಲ್ಪ್ ಮಾಡ್ತಾ ಇದೀವಿ ನಾವು? ಒಂದು ಕ್ಷಣ ಥಿಂಕ್ ಬ್ಯಾಕ್, ಅವ್ರ ತಲೆಯಲ್ಲಿ ಏನೇನು ಓಡ್ತಾ ಇರ್ಬೋದು. Not about following your script. ನೀವು ಡೈಲಾಗ್ ಹೇಳ್ತಿದ್ದೀರಾ, ಅಲ್ಲಿ ನಿಂತ್ಕೊಂಡಿದ್ದೀರಾ, ರೆಂಡಿಷನ್ ಸರಿಯಾಗಿ ಕೊಟ್ಟಿದ್ದೀರಾ, ಪ್ರೇಕ್ಷಕರಿಗೆ ಬೆನ್ನು ತೋರಿಸ್ತಾ ಇಲ್ವಾ, ಅದಲ್ಲ. ಅವ್ರ ಮನಸ್ಸಲ್ಲಿ ನಡೀತಾ ಇರೋದು ನಾಡಿದ್ದು ಶೋ ಹೇಗಾಗತ್ತೆ, ಮಧು ಮಳವಳ್ಳಿ ಎಲ್ಲಿಂದ ಲೈಟ್ ಕೊಡ್ತಾನೆ, ಅವಾಗ ಇವ್ರು ಹೆಂಗೆ ಕಾಣಿಸ್ತಾರೆ, ಸ್ಟೇಜ್ ಬ್ಯಾಲೆನ್ಸ್ ಆಗಿದೆಯಾ, ಈ ಕಡೆ ನಲವತ್ತು ಜನ ನಿಂತ್ಕೊಂಡ್ಬಿಟ್ಟಿದ್ದೀರಿ, ಈ ಕಡೆ ಒಬ್ಬರೇ ಒಬ್ಬರು ಎದ್ದು ನಿಂತ್ಕೊಳ್ಳೋರು ಕೂತಿದ್ದೀರಾ, ಮ್ಯೂಸಿಕ್ ಕ್ಯೂ ಮಿಸ್ ಮಾಡ್ಕೋತೀರಾ, ಲೈವ್ ಮ್ಯೂಸಿಕ್ ಹೆಂಗೆ ಬರುತ್ತೋ ಇಲ್ವೋ, ಮೇಕಪ್ನವ್ರಿಗೆ ಕರಿಬೇಕೋ ಇಲ್ವೋ, ಕಾಸ್ಟ್ಯೂಮು ಇದೊಂದು ಸ್ವಲ್ಪ ಸರಿಯಾಗಬೇಕಾಗಿತ್ತು, stage properties, personal properties, n number of things that are running in a director's mind right from day one. ನಾವೇನು ಮಾಡಿದ್ವಿ, ಬಂದು ಭರತನಾಟ್ಯ ಮಾಡ್ಕೊಂಡು ವಾಪಸ್ ಹೋದ್ವಿ.
ಯಾಕೆ ಅಂದರೆ ಸ್ಕ್ರಿಪ್ಟು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಯಾರಿಗೆ? ನನ್ನ ಪ್ರಕಾರ ಸ್ಕ್ರಿಪ್ಟ್ ಡೈರೆಕ್ಟ್ರಿಗಿರೋದು. It is his intellectual private personal property. Script ಹಳಿಯಲ್ಲ, ಅದರ ಮೇಲೆ ಹೋಗಬೇಕು ಅಂತಿಲ್ಲ. ಎಕ್ಸಾಂಪಲ್ ಇಲ್ಲೇ ಕೊಡ್ತೀನಿ, ಕೂಗ್ಮುನಿಯ ನಿನಗೆ ಕೊಟ್ಟಿದ್ದ ಸ್ಕ್ರಿಪ್ಟಲ್ಲಿ ಎಷ್ಟು ಲೈನ್ ಇತ್ತು, ಅದ್ರ ಎಷ್ಟು ಲೈನ್ ಆಯಿತು ನೀನು ಆಮೇಲೆ ಕಿಟ್ಟಿ ಫಸ್ಟೇ ಬಂದಾಗ ನಾನು ಕೊಟ್ಟನಲ್ಲಪ್ಪ ಸ್ಕ್ರಿಪ್ಟು, ಆಮೇಲೆ ಆ್ಯಡ್ ಆಗ್ತಾ ಹೋಯ್ತು ತಾನೆ ಅಲ್ವಾ? ಪಬ್ಲಿಕ್ ಪ್ರಾಸಿಕ್ಯೂಟ್ರು ನಿಮ್ಮದು ಅಷ್ಟೇ ಆ್ಯಡ್ ಆಗ್ತಾ ಹೋಯ್ತು. ನಾವು if you look into the script, ಈ ನಚ್ಚೋರು ಮ್ಯೂಸಿಕ್ ಕೊಡಬೇಕು ಅಂತ ಸ್ಕ್ರಿಪ್ಟ್ ಹುಡ್ಕೊಂಡಂದ್ರೆ ಅವ್ರಿಗೆ ಎಲ್ಲಿ ಯಾವ ಲೈನಿಗೆ ಆ ಶ್ಯಾಮಲಾ ಹಿಂಗೆ ತಿರ್ಕೊಂಡು ಬೀಳ್ತಾಳೆ, ಬಿದ್ಲು ಆ ಲೈನಿಗೆ ಮ್ಯೂಸಿಕ್ ಶುರು ಅಲ್ಲ ಅವ್ರು ಮಾರ್ಕ್ ಮಾಡ್ಕೋತಾರೆ ಸ್ಕ್ರಿಪ್ಟಲ್ಲಿ ಅಷ್ಟೇ. ಸ್ಕ್ರಿಪ್ಟ್ ಫೈನಲಿ ಪ್ರೊಡಕ್ಷನ್ ಲೆವೆಲ್ ಆದಮೇಲೆ ಬೇಕಾಗಿರೋದು ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಟು ನೋ ಈ ಸೀಕ್ವೆನ್ಸಲ್ಲಿ ನಾಟಕ ನಡೀತಾ ಇದೆ, for the music people to know ಈನಲ್ಲಿ ನಾನು ಈ ಕ್ಯೂ ಕೊಡಬೇಕು, for the light man to put on the lighting.
ನಮ್ಗೆ ಎಡಿಟ್ ಮಾಡೋದು ಇರ್ತಾರೆ.
ನಮ್ಗಳದ್ದು ನೋ ಇಲ್ಲ ಮ್ಯಾಮ್, ನಾನು ಯಾರನ್ನೂ ಕಂಟೆಸ್ಟ್ ಮಾಡ್ತಾ ಇಲ್ಲ. I am just telling how I practice it and it will be better for all of us to practice it ಅಂತ. ನಿಮ್ಗಳಿಗಿರೋ ದೊಡ್ಡ ಇವತ್ತಿನ ಕೊರಗು ನನ್ನ ಮೇಲೆ ಏನು ಅಂತಂದರೆ, ಸ್ಕ್ರಿಪ್ಟ್ ಕೊಟ್ಟಿಲ್ಲ ಇವನು, ಸ್ಕ್ರಿಪ್ಟ್ ಕೊಟ್ಟಿಲ್ಲ. ಹದಿನಾರು ಜನಕ್ಕೆ ನಲವತ್ತೆಂಟು ನಲವತ್ತೆಂಟು ಪೇಜ್ನ ಸ್ಕ್ರಿಪ್ಟ್ ಪ್ರಿಂಟ್ ಮಾಡಿ ತಂದು ಕೊಡೋದು ಅತಿ ದೊಡ್ಡ ಕೆಲಸ ಅಲ್ಲ ನನಗೆ. ಎಲ್ಲರಿಗೂ ಕೊಡ್ಬೋದು, ಒಂದೊಂದು ಹಂಚ್ಬಿಡ್ಬೋದು ಆಗತ್ತೆ.
Soft copy.
ಹೇಳ್ತೀನಿ ಏನಂತ, ಸಾಫ್ಟ್ ಕಾಪಿ ನಾನು ಇವತ್ತು ಹದಿನಾರನೇ ತಾರೀಕು ಹಾಂ ಈ ನಿಮ್ಮ ರೋಲ್ ಇದಿದೆ ಅಂತ ಕೊಟ್ಟಿದ್ದೀನಿ.
And it doesn't stay there.
ಇಲ್ಲ ಇಲ್ಲ ಹೇಳ್ತೀನಿ Ma'am, allow me please.
He changes it.
ಅಂದರೆ ಹೈಪಾಥೆಟಿಕಲಿ ಇವತ್ತು ಕೊಟ್ಟಿದ್ದೀನಿ ನಿಮಗೆ ಇದು ರೋಲ್ ಅಂತ, ನಾಳೆ ಅದು ಸೀಕ್ವೆನ್ಸ್ ಚೇಂಜ್ ಆಗಿರುತ್ತೆ, ಈ ಸೀನಿಂದ ಅಲ್ಲಿ ಕನೆಕ್ಟ್ ಆಗಿರುತ್ತೆ, ನಿಮ್ಮ ಜೊತೆ ಇರ್ದಿರೋ ಆ್ಯಕ್ಟರ್ ಯಾರೋ ಒಬ್ಬರು ಅಲ್ಲಿ ಇಂಟರ್ಜೆಕ್ಟ್ ಆಗ್ತಾರೆ. ಅದು ಸರ್ಗೆ ಅಲ್ಲಿ ಕೂತಾಗ, ಅಲ್ಲಿ ಇವ್ರು ಡೈರೆಕ್ಟ್ ಮಾಡ್ತಾ ಕೂತಾಗ ಹೊಳ್ದಿರ್ತಾನೆ, ಯಾವತ್ತೋ ಬೆಳಗ್ಗೆ ಹೊಳ್ದಿರುತ್ತೆ, ಹೇಳಿರ್ತಾರೆ ನನಗೆ, ಆ ಸತೀಶ್ ಇದರಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ ಅಂತ ಮಾಡಿರ್ತೀನಿ. ಮತ್ತೆ ಕಳಿಸಿದ್ರೆ ಏನಾಗುತ್ತೆ ಗೊತ್ತಾ, ನೀವು ಅದನ್ನು ತೊಗೊಳ್ತಿರೋ ಬಿಟ್ಟು ಮ್ಯಾಕ್ಸಿಮಮ್ ಟೈಮ್ ಇಲ್ಲ ಆಗಿರೋದನ್ನ, ಸರ್ ನಿನ್ನೆ ಸ್ಕ್ರಿಪ್ಟ್ ಈ ಥರ ಇತ್ತು.
Okay, Satish, let's leave it at that
ಅವುಗಳನ್ನು
And
point. ಯಾಕಂದರೆ ಗೆಸ್ಟ್ ಕಾಫಿ ಕುಡೀಲಿ.
ನಾನು.
ಹಾಂ
I think we have had wonderful informal discussion. ಯಾರು, ನಾನು ಸಾರಿ, ಏನಾದ್ರು ಒಂದೆರಡು ನಿಮಿಷ ಮಾತಾಡೋದಿದ್ದೀರಾ?
I also have to mention, ನನಗೆ ಸತೀಶ್ ಸರ್ ತುಂಬ ತುಂಬ ಹೆಲ್ಪ್ ಮಾಡಿದ್ರು.
ಅಲ್ಲ, ನೀವು ಆ್ಯಕ್ಟರ್ಸ್ ನೀವು ನೀವು ಮಾತಾಡ್ಕೊಳ್ಳೋದಲ್ಲ, that we can do it any time.
ತೊಂದರೆ.
ಬೇರೆ ನಿಮ್ದೇನಾದ್ರು ಹೇಳೋದಿದ್ರೆ about it. Thank you very much. Okay, ಇನ್ನೇನು Chetana?
Uh, I learned a lot of things from sir. I didn't know how, I don't, I didn't have confidence to face people actually. I thought, no, this is not for me. ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ, if anything goes wrong, ನನ್ನಿಂದ ಏನಾದ್ರು ಇದು, because first scene, op opening scene ನಮ್ಮದೇ ಆಗಿತ್ತು. So I was so nervous, but ಒಂದ್ಸತಿ first day when I went there and I threw my dialogues and I had so much confidence. The second day was more of confidence. I went there, I threw all the dialogues, but still somewhere I thought that I could have given it, I could have given.
It more and more. I guess maybe I can try more. And I'm very thankful to you, sir, uh, because uh, you identified the things which I have not identified myself. So I'm very grateful.
That is sweet.
Thank you. Shruti, last words from you.
ಏನು ಸರ್, ಕಾನ್ಫಿಡೆನ್ಸ್ ಇತ್ತು, ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ.
ನಿನಗೆ ಇಷ್ಟ.
ನನಗೂ ಇತ್ತು ಕಣ, ಬಟ್ ನನ್ ಕ್ಯೂ ನೀನ್ ಮಿಸ್ ಮಾಡ್ದಿಲ್ಲ, ಅದೊಂಚೂರು ಬೇಜಾರಾಗಿದೆ ನನಗೆ.
ಅಮ್ಮ ಅಮ್ಮ ಹಂಗಲ್ಲ ಅನ್ಬಿಟ್ಟು ಇವ್ರು.